ಎರಡು ಸಾವಿರದ ಹದಿನಾಲ್ಕು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ನೇಮಕಾತಿ ಪರೀಕ್ಷೆಯಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ಗಣಿತ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ಪರೀಕ್ಷೆ ನಡೆದಿತ್ತು. ಆ ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಪ್ರಶ್ನೆ ಪತ್ರಿಕೆ ಈಗ ಆರರಿಂದ ಎಂಟನೇ ತರಗತಿ ಎಕ್ಸಾಮ್ಗೆ ಮತ್ತು ಸಿ ಟಿ ಇ ಟಿ ಎಕ್ಸಾಮ್ಗೆ ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಇದು ಹೆಲ್ಪ್ ಆಗ್ತದೆ. ಅದರಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. X plus Y is equal to ಏಳು ಮತ್ತು X Y is equal to ಹನ್ನೆರಡು, ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸ್ ಇಪ್ಪತ್ತೈದು, ಹತ್ತೊಂಬತ್ತು, ತೊಂಬತ್ತೊಂದು, ಯಾವುದು ಅಲ್ಲ ಅಂತ ಇದೆ. ಸೊ ಈ ರೀತಿಯಾದ ಪ್ರಶ್ನೆಗಳಿಗೆ ನಾವು ಹೇಗೆ ಉತ್ತರವನ್ನು ಕಂಡುಹಿಡಿಬೇಕು ಅಂತ ನಾವು ನೋಡೋದಾದರೆ, ಮೊದಲಿಗೆ ನಮಗೆ ಈ ಒಂದು ಕೊಟ್ಟಿರುವಂಥ ಕಂಡೀಷನ್ನ ಬರ್ಕೊಳ್ಳೋಣ. X plus Y is equal to ಏಳು, ಇದನ್ನ ಎರಡು ಕಡೆ ಘನ ಮಾಡೋಣ, ಅಂದರೆ ಕ್ಯೂಬ್ ಮಾಡೋಣ. X plus Y whole cube is equal to ಏಳು ಕ್ಯೂಬ್ ಆಯಿತು. ನಮಗೆ ಗೊತ್ತು A plus B whole cube is equal to A cube plus B cube plus A cube plus B cube plus ಮೂರು A B into A plus B. ಈ ಸೂತ್ರ ಗೊತ್ತಿದೆಯಲ್ವಾ? ಈ ಸೂತ್ರದ ಸಹಾಯದಿಂದ ಇದನ್ನು ಬಿಡಿಸೋಣ. ಅಂದರೆ X cube plus Y cube plus ಮೂರು X Y into X plus Y is equal to ಏಳು ಕ್ಯೂಬ್ ಹಾಗೆ ಇರುತ್ತೆ. ಅಂದರೆ ಎಕ್ಸ್ ಕ್ಯೂಬ್ ವೈ ಕ್ಯೂಬ್ ಹಾಗೆ ಇರಲಿ, X cube plus Y cube plus ಮೂರು ಎಕ್ಸ್ ವೈ ಅಂದರೆ ನಮ್ಗೆ ಗೊತ್ತು ಹನ್ನೆರಡು ಇಂಟು ಹನ್ನೆರಡು, ಎಕ್ಸ್ ಪ್ಲಸ್ ವೈ ಅಂದರೆ ಏಳು is equal to ಏಳು ಕ್ಯೂಬ್ ಆಯಿತು. ಏಳು ಕ್ಯೂಬ್ ಅಂದರೆ ಏಳು ಇಂಟು ಏಳು ಇಂಟು ಏಳು, ಏಳು ಏಳು ನಲವತ್ತೊಂಬತ್ತು ಇಂಟು ಏಳು, ನಲವತ್ತೊಂಬತ್ತು ಇಂಟು ಏಳು ಅಂದರೆ ಏಳು ಏಳು ಒಂಬತ್ತು ಏಳು ಅರವತ್ತ್ಮೂರು, ಅಂದರೆ ಮುನ್ನೂರ ನಲವತ್ತ್ಮೂರು ಬರುತ್ತೆ ಇದಕ್ಕೆ ಉತ್ತರ. ಅಂದರೆ X cube plus Y cube is equal to ಮುನ್ನೂರ ನಲವತ್ತ್ಮೂರು ಮೈನಸ್ ಇನ್ನೂರ ಐವತ್ತೆರಡು ಆಗುತ್ತೆ. ಎರಡು ಕಳೆದಾಗ ತೊಂಬತ್ತೊಂದು ಉತ್ತರ ಬರುತ್ತೆ. ಅಂದರೆ ನಮಗೆ ಆಪ್ಷನ್ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಹೊಂದಿಕೆ ಹೊಂದಿಕೆಗಳಲ್ಲಿ ಯಾವುದು ಸರಿ ಅಂತ ಕೊಟ್ಟಿದ್ದಾರೆ. ಹದಿನೇಳು ಐದು ಬರುತ್ತೆ, ಅಂದರೆ ಮಾಡ್ ಮೂರರಲ್ಲಿ ನೋಡೋಣ. ಹದಿನೇಳರನ್ನು ಮೂರರಿಂದ ನಾವು ಭಾಗ ಮಾಡಿದರೆ ಮೂರಾರು ಮೂರ್ನಾಲ್ಕು ಹನ್ನೆರಡು, ಮೂರೈದು ಹದಿನೈದು, ಮೂರ ಐದ್ಲ ಹದಿನೈದು, ಅಂದರೆ ಇನ್ನು ಎರಡು ಉಳಿಯುತ್ತೆ. ಸೊ ಎರಡು ಉಳಿಯೋದ್ರಿಂದ ಇಲ್ಲಿ ಐದು ಕೊಟ್ಟಿದ್ರೆ ಇದು ಬರೋದಿಲ್ಲ. ಅದೇ ಥರ ಎರಡರಿಂದ ಗುಣಾಕಾರ, ಇದು ಸಾರಿ ಮಾಡ್ ಐದರಿಂದ ಮಾಡೋದಾದರೆ ಇದು ನೋಡಿ, ಇಪ್ಪತ್ತೆರಡನ್ನು ಮಾಡ್ ಐದು ಅಂತಂದರೆ ಐದು ಒಂದಲೇ ಐದು ನಾಲ್ಕಲೆ ಇಪ್ಪತ್ತು, ಅಂದರೆ ಎರಡು ಉಳಿಯುತ್ತೆ. ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಇದನ್ನು ಚೆಕ್ ಮಾಡೋದಾದರೆ ನಾಲ್ಕರಿಂದ ಹನ್ನೆರಡು, ನಾಲ್ಕು ಮೂರು ಹನ್ನೆರಡು, ಸೊನ್ನೆ ಬರುತ್ತೆ. ಆ್ಯಕ್ಚುಲಿ ಇದು ತಪ್ಪು, ಒಂದು ಕೊಟ್ಟಿದ್ದಾರೆ. ಐದರಿಂದ ಹತ್ತು ಅಂದರೆ ಐದೆರಡ್ಲ ಹತ್ತು ಹೋಗುತ್ತೆ, ಸೊನ್ನೆ ಕೂಡ ಬರುತ್ತೆ, ಇದು ಕೂಡ ತಪ್ಪು. ಸೊ ಹಾಗಾಗಿ ಸರಿಯಾದ ಉತ್ತರ ಇದು. ಮುಂದಿನ ಪ್ರಶ್ನೆ, ಸಿಗ್ಮಾ ಎ ಬಿ ಸಿಯಲ್ಲಿ A B minus C is equal to dash ಅಂತ ಕೊಟ್ಟಿದ್ದಾರೆ. ಇದರ ಬೆಲೆನ ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಹೇಗೆ ಅಂತಂದರೆ ಇಲ್ಲಿ ಎ ಆದಮೇಲೆ ಬಿ, ಬಿ ಆದಮೇಲೆ ಸಿ, ಸಿ ಆದಮೇಲೆ ಡಿ ತಗೋಬೇಕು. ಎ ಆದ್ಮೇಲೆ ನೋಡಿ ಇದು ಏನಂತ ಇದೆ, ಎ ಅಂತ ಇದೆ. ಎ ಕಂಟಿನ್ಯೂ ಬಿ, ಬಿ ಆದಮೇಲೆ ಸಿ, ಇದು ಮತ್ತು ಎ. ಇದಕ್ಕೆ ಏನು ಮಾಡಬೇಕು, ಪ್ಲಸ್ ಮುಂದಿಂದು, ಮತ್ತು ಬಿ ಆದಮೇಲೆ ಸಿ, ಸಿ ಆದಮೇಲೆ ಎ ಮೈನಸ್ ಎ ಆದಮೇಲೆ ಬಿ ಪ್ಲಸ್ ಸಿ ಆದಮೇಲೆ A B minus minus B ಆದಮೇಲೆ ಸಿ, ಈ ರೀತಿ ಬರ್ಕೋಬೇಕು. B into C B C minus B A plus C A minus C B plus A B minus A C ಆಗುತ್ತೆ. ಈಗ ನೋಡಿ ಈ C A A C plus minus A B ಅಥವಾ ಬಿ ಎ ಸಿ ಬಿ ಮತ್ತು ಬಿ ಸಿ ಎರಡು ಒಂದೇ, ಇವೆಲ್ಲ ಕ್ಯಾನ್ಸಲ್ ಆಗಿ ನಮಗೆ ಜೀರೋ ಉತ್ತರ ಬರುತ್ತೆ. ಹಾಗಾಗಿ ಉತ್ತರ ಸೊನ್ನೆ ಸರಿಯಾಗಿದ್ದು. ಮುಂದಿನ ಪ್ರಶ್ನೆ ಎರಡು ಆರು ಹದಿನೆಂಟು ಐವತ್ನಾಲ್ಕು ಇದರ ಒಂದು ಶ್ರೇಣಿಯ ಎಂಟನೇ ಸಂಖ್ಯೆಯನ್ನು ಕಂಡುಹಿಡಿಬೇಕು. ನಾವು ಮೊದಲು ಇದು ಗುಣಾತ್ಮಕ ಶ್ರೇಣಿನ, ಹರಾತ್ಮಕ ಶ್ರೇಣಿನ, ಸಮಾಂತರ ಶ್ರೇಣಿನ ನೋಡೋದಾದರೆ ನೋಡಿ ಇದರಲ್ಲಿ ಇದು ಕಳೆದ್ರೆ ಆರಲ್ಲಿ ಎರಡು ಹೋದರೆ ನಾಲ್ಕು ಬರುತ್ತೆ, ಹದಿನೆಂಟರಾಗ ಆರು ಹೋದರೆ ಬೇರೆ ನಂಬರ್ ಬರುತ್ತೆ. ಹಾಗಾಗಿ ಇದು ಅಲ್ಲ, ಸಮಾಂತರ ಶ್ರೇಣಿ ಅಲ್ಲ. ಗುಣೋತ್ತರ ಅಂದರೆ ಇದರಿಂದ ಎಷ್ಟು ಗುಣಿಸಿದ್ರೆ ನೋಡಿ, ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಮೂರಲೆ ಐವತ್ನಾಲ್ಕು. ಅಂದರೆ ಇದೆಂಥ ಶ್ರೇಣಿ, ಇದು ಗುಣೋತ್ತರ ಶ್ರೇಣಿ. ಸೊ ಆರ್ ಇರುತ್ತೆ, ಆರ್ ಅಂದರೆ ಇಲ್ಲಿ ಮೂರು ಅಂತ ನಾವು ಹೇಳ್ಬೋದು. ಓಕೆನಾ? ಸೊ ಇದಕ್ಕೆ ಎನ್ನನೇ ಪದವನ್ನು ಕಂಡುಹಿಡಿಯಲಿಕ್ಕೆ T N is equal to A R to the power of N minus one, ಈ ಒಂದು ಸೂತ್ರ ನೆನಪಿಟ್ಕೋಬೇಕು. ಇದು ಗುಣೋತ್ತರ ಶ್ರೇಣಿ. ಈ ಗುಣೋತ್ತರ ಶ್ರೇಣಿಯಲ್ಲಿ ನಾವು ನೋಡ್ತೀವಿ ಟಿ ಎನ್ ಅಂದರೆ ನಮಗೆ ಎಷ್ಟು ಬೇಕು, ಎಂಟನೇ ಪದ ಟಿ ಏಯ್ಟ್ ಬೇಕು, is equal to A ಅಂದರೆ ಮೊದಲನೇ ಪದ ಯಾವುದು, ಎರಡು, ಇದು ಮೊದಲನೇ ಪದ ಆಗಿರುತ್ತೆ. ಆರ್ ಅಂದರೆ ಮೂರು, ಎನ್ ಅಂದರೆ ಎಂಟು ಮೈನಸ್ ಒಂದು, ಎರಡು ಇಂಟು ಮೂರರ ಘಾತ ಏಳು, ಎಂಟರಲ್ಲಿ ಒಂದು ಅಂದರೆ ಏಳು ಅಲ್ವಾ. ಸೊ ಮೂರನ್ನು ಏಳು ಸಾರಿ ಗುಣಿಸಬೇಕು. ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಮೂರು ಮೂರು ಒಂಬತ್ತು, ಮೂರು ಮೂರು ಒಂಬತ್ತು, ಮೂರು ಮೂರು ಒಂಬತ್ತು ಇಂಟು ಮೂರು. ಸೊ ಇವು ಮೂರು ಮೂರಲೆ ಸಾರಿ ಒಂಬತ್ತಲೆ ಎಂಬತ್ತೊಂದು, ಒಂಬತ್ತು ಮೂರಲೆ ಇಪ್ಪತ್ತ ಏಳು. ಸೊ ಇವೆರಡನ್ನು ಗುಣಾಕಾರ ಮಾಡೋಣ. ಆಗ ಅಂದರೆ ಗುಣಾಕಾರ ಮಾಡಿದರೆ ಎರಡು ಸಾವಿರದ ನೂರ ಎಂಬತ್ತ ಏಳು ಬರುತ್ತೆ. ಈ ಎರಡು ಸಾವಿರದ ನೂರ ಎಂಬತ್ತೇಳನ್ನು ಎರಡರಿಂದ ಮತ್ತೆ ಗುಣಾಕಾರ ಮಾಡಬೇಕು. ನೂರ ಎಂಬತ್ತ ಏಳು, ಹಾಂ, ಎರಡು ಏಳು ಹದಿನಾಲ್ಕು ನಾಲ್ಕು ದಶಕ ಒಂದು, ಎರಡು ಎಂಟು ಹದಿನಾರು ಒಂದು ಹದಿನೇಳು ಏಳು ದಶಕ ಒಂದು, ಎರಡು ಒಂದು ಎರಡು ಒಂದು ಮೂರು, ಎರಡು ಎರಡು ಎರಡಲೆ ನಾಲ್ಕು, ಅಂದರೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಉತ್ತರ ಬರುತ್ತೆ. ಅಂದರೆ ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಅಂದರೆ ಪ್ರಶ್ನೆಯಲ್ಲಿ ನಾವು ಎಂಟನೇ ಸಂಖ್ಯೆಯನ್ನು ನಾವಿಲ್ಲಿ ಕಂಡುಹಿಡಿದಿದ್ದೀವಿ. ಅಂದರೆ ಇದು ಯಾವ ಶ್ರೇಣಿ, ಗುಣೋತ್ತರ ಶ್ರೇಣಿ. ಹೀಗೆ ಬೇರೆ ಬೇರೆ ಶ್ರೇಣಿಗಳನ್ನು ಕೇಳ್ಬೋದು. ಎಸ್ ಎಸ್ ಎಲ್ ಸಿಯಲ್ಲಿ ಈ ಒಂದು ಈ ಥರದ ಅನೇಕ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಇನ್ನೊಂದು ಪ್ರಶ್ನೆ ಇದೆ, A plus B plus C A plus B plus C is equal to ಸೊನ್ನೆ ಆದರೆ A cube plus B cube plus C ಕ್ಯೂಬ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಇದರಲ್ಲಿ ಕೊಟ್ಟಿರುವಂಥ ಕಂಡೀಷನ್ ಬರ್ಕೊಳ್ಳೋಣ. A plus B plus C is equal to ಸೊನ್ನೆ, A plus B is equal to minus C ಆಗುತ್ತೆ. ಇದನ್ನು ಕ್ಯೂಬ್ ಮಾಡೋಣ, ಎರಡು ಕಡೆ cube on both sides on both sides ನೋಡೋಣ. ಆಗ A plus B whole cube is equal to minus C cube ಆಗುತ್ತೆ. A plus B whole cube ಅಂದರೆ A cube plus B cube plus ಮೂರು A B into A plus B is equal to minus C cube ಆಯಿತು, ಹೌದಲ್ವಾ? ಈಗ A cube plus B cube, ಈ ಮೈನಸ್ ಮೂರು ಇದನ್ನು ಆ ಕಡೆ ಮೈನಸ್ ಸಿ ಕ್ಯೂಬ್ ಇರೋದು ಈ ಕಡೆ ತೊಗೊಂಡ್ರೆ ಪ್ಲಸ್ ಸಿ ಕ್ಯೂಬ್ ಆಗುತ್ತೆ. Is equal to ಇದನ್ನ ಆಚೆ ತೊಗೊಂಡೋದ್ರೆ ಮೈನಸ್ ಮೂರು A B into A plus B ಆಯಿತು. ಓಕೆ, ಈ ಮೈನಸ್ ಹಾಗೆ ಇರಲಿ. ಎ ಬಿ ಅಂದರೆ ಎ ಬಿ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಅದಕ್ಕೆ ಮುಂಚೆ ಎ ಬಿ ಹಾಗೆ ಇರಲಿ, ಅದು ಮೈನಸ್ ಇರಲಿ, ಮೈನಸ್ ಮೂರು ಎ ಬಿ ಹಿಂಗೆ ಇರಲಿ. ಎ ಬಿ ಬೆಲೆ ಎಷ್ಟು ಅಂತ ನೋಡೋದಾದರೆ ನಾವು ಮೈನಸ್ ಸಿ ಇರುತ್ತೆ. ಸೊ ಮೈನಸ್ ಸಿ ಇಲ್ಲಿ ಬರಿತೀನಿ. ಸೊ ಈ ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ ಆಯಿತು. ಮೂರು ಎ ಬಿ ಸಿ ಅಂದರೆ ಉತ್ತರ ಮೂರು ಎ ಬಿ ಸಿ ಬರುತ್ತೆ. ಯಾವುದಕ್ಕೆ ಉತ್ತರ? Option three. ಹೀಗೆ ನಾವು ಲೆಕ್ಕಗಳನ್ನು ಸಾಲ್ವ್ ಮಾಡಬೇಕು. ಇನ್ನು ಮುಂದುವರೆದ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.